ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ರಾಷ್ಟ್ರೀಯ ಗೌರವಾಧ್ಯಕ್ಷರಾದ ಅರವಿಂದ್ ಲಿಂಬಾವಳಿ ಅವರೇ, ರಾಷ್ಟ್ರೀಯ ರಾಷ್ಟ್ರೀಯ ಅಧ್ಯಕ್ಷರು, ಗೌರವಾಧ್ಯಕ್ಷರುಗಳು, ರಾಷ್ಟ್ರೀಯ ಕಾರ್ಯದರ್ಶಿಗಳಾದ ಎಲ್ಲ ನನ್ನ ಸಹಪಾಠಿಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ, ಈ ದಿವಸ ನಾವು ಈ ಒಂದು ಈ ಕಾರ್ಯಕ್ರಮವನ್ನು ಬರೀ ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ದಾಸನಪುರ ಹೋಬಳಿಯ ಮುಖಂಡರಲ್ಲಿರುವ ಮುಖಂಡರ ಭೋವಿ ಮುಖಂಡರುಗಳನ್ನು ಈ ಸಭೆಯಲ್ಲಿ ಕರೆದಿದ್ದೀವಿ. ಇದಕ್ಕೆ ಪರಮ ಪೂಜ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಮುಖ್ಯ ಮುಖ್ಯ ಉದ್ದೇಶ ಏನು ಅಂತಂದರೆ, ನಮ್ಮ ಭೋವಿ ಸಮಾಜ ಸಮಾಜ ಈ ದಾಸನಪುರ ಹೋಬಳಿ ಮತ್ತು ಈ ನೆಲಮಂಗಲ ತಾಲೂಕಲ್ಲಿ ಸುಮಾರು ಒಂದೂವರೆ ಒಂದು ಏಳು ಎಂಟು ಲಕ್ಷ ಸಾವಿರ ಜನಗಳು ಈ ಸ ಈ ಸಮಾಜದವ್ರು ಇದ್ದೀವಿ. ಆದರೆ ಇದುವರೆಗೂ ಈ ಸಮಾಜಕ್ಕೆ ಯಾವುದೇ ಒಂದು ಮಾನ್ಯತೆ ಇರಲಿಲ್ಲ, ಯಾವುದೇ ಈ ರೀತಿಯಾದ ಒಂದು ಕಾರ್ಯಕ್ರಮವನ್ನು ಸಮಾಜದ ವತಿಯಿಂದ ನಾವು ಏರ್ಪಡಿಸಿರಲಿಲ್ಲ. ಇದು ಒಂದು ನಮ್ಗೆ ಅವಕಾಶ. ಯಾಕೆ ಅಂತಂದರೆ ಈ ನಮ್ಮ ಸಮಾಜ ಈ ನಾವು ಈ ಈ ಸಮಾಜದಲ್ಲಿ ನಮಗೆ ಸಂಘಟನೆಯ ಕೊರತೆ ಇರೋದ್ರಿಂದ ನಾವೆಲ್ಲರೂ ಒಟ್ಟಿಗೆ ಸೇರೋಕೆ ಆಗ್ತಾ ಇರಲಿಲ್ಲ. ಆದರೂ ಈ ಒಂದು ಈ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲರೂ ಒಟ್ಟಿಗೆ ಆಗಬೇಕಾಗಿದೆ ಒಟ್ಟಿಗೆ ಆಗಬೇಕಾಗಿದೆ. ಯಾಕೆ ಅಂತಂದರೆ ನಮ್ಮ ಮೀಸಲಾತಿಯ ಮೀಸಲಾತಿಯ ಮೀಸಲಾತಿಯಿಂದ ಭಾಳ ಅನ್ಯಾಯ ಆಗ್ತಾ ಇದೆ ಮತ್ತು ನಮಗೆ ಸರಿಯಾದ ಮಾಹಿತಿ ಇಲ್ದಿರ ನಾವು ಭಾಳ ಹಿಂದೆ ಹೋಗ್ತಾ ಇದ್ದೀವಿ. ಅದಕ್ಕೆ ಇವತ್ತು ನಮ್ಮ ಜನಾಂಗ ಎಲ್ಲರೂ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಭೋವಿ ಸಮಾಜ ಮುಂದಿನ ಎಲೆಕ್ಷನಲ್ಲಿ ಬರ್ತಾ ಇರಬೇಕಾದ್ರೆ, ಮುಂದಿನ ಒಂದು ಸೆನ್ಸೇಷನಲ್ಲಿ ಬರಬೇಕಾದಾಗ ಆ ಸಂದರ್ಭದಲ್ಲಿ ನಾವು ಎಲ್ಲರೂ ನಮ್ಮ ಹಕ್ಕನ್ನು ನಾವು ಬಲಪಡಿಸಿ ನಮಗೆ ಏನು ಸರ್ಕಾರದ ವತಿಯಿಂದ ತೋರಿಸಿದ್ದಾರೆ, ಇದು ಕೊಟ್ಟಿದ್ದಾರೆ, ಅದನ್ನು ನಾವು ಕೂಲಂಕಷವಾಗಿ ಹೇಳಬೇಕಾಗಿದೆ. ಈ ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಈ ಒಂದು ಸಭೆಯನ್ನು ನಾವು ಇಟ್ಕೊಂಡಿದ್ದೀವಿ. ಯಾಕೆಂದರೆ ನಮಗೆ ಕೆಲವರು ಅವೇರ್ನೆಸ್ ಇರೋದಿಲ್ಲ. ಅವೇರ್ನೆಸ್ಸು ನಮ್ಮ ಸ್ವಾಮೀಜಿಯವರು, ಅರವಿಂದ್ ಲಿಂಬಾವಳಿಯವರು ಅದರ ಬಗ್ಗೆ ನಮಗೆ ಇದು ಕೊಡ್ತಾರೆ. ನಮಗೆ ಇವತ್ತು ಏನು ಭೋವಿ ಸಮಾಜ ಈ ಮಟ್ಟದಲ್ಲಿ ಹೋಗ್ತಾ ಇದೆ ಅಂತಂದರೆ ಬಹಳ ಮೂಲ ಕಾರಣ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಯವರು. ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಸಮಾಜ ಬಹಳ ಮುಂದೆ ಹೋಗ್ತಾ ಇದೆ. ಜೊತೆಗೆ ನಾವು ಗುರುಗಳು, ನಮ್ಮ ಗುರುಗಳಿದ್ದಾರೆ, ಪರಮ ಪೂಜ್ಯ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಮಾರ್ಗದರ್ಶನ, ಅವರ ಹಗಲು ರಾತ್ರಿ ಶ್ರಮ ವಹಿಸಿ ಈ ಸಮಾಜವನ್ನು ಒಗ್ಗಟ್ಟು ಒಗ್ಗೂಡಿಸ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಅವರು ಇದು ಮಾಡ್ತಾ ಇದ್ದಾರೆ. ಮತ್ತು ನಾವೆಲ್ಲ ಈ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಾನಾದರೂ ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷದಿಂದ ಈ ಸಮಾಜದ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆದರೂ ಸಹಿತ ನಮ್ಮ ಸಮಾಜದ ಸಮಾಜದಲ್ಲಿ ಒಗ್ಗಟ್ಟಿನ ಕೊರತೆ ಭಾಳ ಇದೆ. ಒಗ್ಗಟ್ಟಾಗ್ತಾ ಇಲ್ಲ. ನಾವು ಒಗ್ಗಟ್ಟಾಗಬೇಕು. ನಾವು ಆಗ್ತಾ ಇದ್ರೆ ನಮಗೆ ನಮಗೆ ಅರಿವಿಲ್ಲ, ಉಳುಗಾಲು ಇರೋದು ಇರೋದಿಲ್ಲ. ಈ ಒಗ್ಗಟ್ಟಿನ ಒಂದು ಮಂತ್ರವನ್ನು ನಾವು ಜಪಿಸ್ಬೇಕು. ನಾವೆಲ್ಲರೂ ಈ ಸಮಾಜದಲ್ಲಿ ಒಗ್ಗಟ್ಟಾಗಿ ಭೋವಿ ಸಮಾಜ ಯಾವ ರೀತಿಯಾದ ಒಗ್ಗಟ್ಟಿದೆ ಅನ್ನೋದನ್ನು ನಾವು ಬೇರೆ ಸಮಾಜದವರಿಗೆ ನಾವು ತೋರಿಸ್ಕೊಡ್ಬೇಕಾಗುತ್ತೆ. ಯಾಕೆಂದರೆ ನಾವು ಹಿಂದಿಂದ ಹೇಳ್ಕೊಂಡು ಬರ್ತಾ ಇದ್ದೀವಿ ಏನಂತ, ನಾವು ಭೋವಿ ಸಮಾಜದವರು ಶ್ರಮಜೀವಿಗಳು, ನಾವು ದೇಶವನ್ನು ಕಟ್ಟೋದವರು, ದೇಶವನ್ನು ಆಳ್ದವರು ಅಂತ ಹೇಳ್ತಿದ್ದೀವಿ. ಆದರೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಂಘಟನೆ ಆಗಲಿ, ಸಂಘಟನೆಯ ಕೊರತೆ ಇರೋದ್ರಿಂದ ನಾವೆಲ್ಲೂ ತೋರಿಸ್ಕೊಳ್ಳೋಕ್ಕಾಗಲ್ಲ. ನಮಗೆಷ್ಟು ರಾಜಕೀಯದಲ್ಲಿ ಹೆಚ್ಚಿಗೆ ಮಾನ್ಯತೆಯೂ ಸಹಿತ ಸಿಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ನೀವೆಲ್ಲರೂ ನಾವಿಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಇವತ್ತೇನು ಸೇರಿದ್ದೀರ ಮುಖಂಡರುಗಳು, ಮುಖಂಡರುಗಳು ಮನಸ್ಸು ಮಾಡಬೇಕು. ಮನಸ್ಸು ಮಾಡಿ ನಾವು ಏನು ಹಿರಿಯರು ಹೇಳ್ತಾರೆ, ನಮ್ಮ ಮುಖಂಡರುಗಳು ನಮಗೇನು ವಾಗ್ದಾನ ಕೊಡ್ತಾರೆ, ಅದರಂತೆ ನಡ್ಕೊಂಡ್ರೆ ನಾವು ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಮುಂದೆ ಬರ್ತಾ ಇದ್ದೀವಿ. ಸ್ವಾಮೀಜಿಯವರ ಒಂದು ಅನುಗ್ರಹದಿಂದ, ಸ್ವಾಮೀಜಿಯವರು ಅವ್ರು ಕೊಡ್ತಕ್ಕಂಥ ಆದೇಶದಿಂದ ಮತ್ತು ನಮ್ಮ ಹಿರಿಯರಾದ ಅರವಿಂದ್ ಲಿಂಬಾವಳಿಯವರು, ಅರವಿಂದ್ ಲಿಂಬಾವಳಿಯವರು ಈ ಈ ದೇಶದ ಈ ದೇಶದ ಎಲ್ಲ ಭೋವಿ ಜನಾಂಗದ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅವರು ಯಾವುದೇ ಕಾರಣದಿಂದ ನಾವು ನಮ್ಮ ಸಮಾಜದ ಸಂಘಟನೆಯನ್ನು ಬರಬೇಕು ಅಂದರೆ ಎಂಥ ಕೆಲಸವಾದ ಕೆಲಸ ಕಾರ್ಯಗಳಿದ್ದರೂ ಸಹಿತ ಬಿಟ್ಟು ಈ ಸಮಾಜದ ಸಮಾಜದ ಸಂಘಟನೆಗೋಸ್ಕರ ದುಡಿತಾ ಇದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ರೀತಿ ನಮಗೆ ನಮ್ಮ ಪರಮ ಪೂಜ್ಯರು, ಅವರು ಸಣ್ಣ ವಯಸ್ಸಲ್ಲಿ ಈ ಪರಮ ಪೂಜ್ಯರನ್ನು ನಾವು ಈ ಸಮಾಜಕ್ಕೆ ಪರಿಚಯ ಮಾಡಿಸಿದ್ವಿ. ಇವತ್ತು ಅವರು ಅವರ ಒಂದು ಪ್ರಭಾವ, ಅವರ ಒಂದು ಆಶೀರ್ವಾದ ಇಡೀ ದೇಶ, ಇಡೀ ದೇಶ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಅವರ ರಾಷ್ಟ್ರದ ಅಧ್ಯಕ್ಷರಾಗಿ, ರಾಷ್ಟ್ರದ ಗುರುಗಳಾಗಿ ಇವತ್ತು ಇಂಟರ್ನ್ಯಾಷನಲಲ್ಲೂ ಅವರ ಒಂದು ಪ್ರಭಾವ ಬೀರ್ತಾ ಇದೆ. ಅದು ನಮ್ಮ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮಾತಾಡೋರು ಅನೇಕ ಜನ, ತಮಗೆ ಉಪದೇಶ ಕೊಡೋರು ಅನೇಕ ಜನ ಇದ್ದಾರೆ. ಅದಕ್ಕೋಸ್ಕರ ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಗುರುಗಳಿಗೆ ಅರವಿಂದ್ ಲಿಂಬಾವಳಿಯವರಿಗೆ ವಂದಿಸುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ.